ಕರ್ನಾಟಕದಲ್ಲಿ ಈಗ ಬೇರೆ ಭಾಷೆಯ ಸಿನಿಮಾಗಳದ್ದೇ ಹಾವಳಿ. ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾ ಒಂದು ಕಡೆ ದೊಡ್ಡ ಯಶಸ್ಸನ್ನು ಪಡೆಯುತ್ತಿದ್ದರ ಜೊತೆ ಈಗ ಒಡಿಶಾ ಭಾಷೆಯ ಒಂದು ಸಣ್ಣ ಬಜೆಟಿನ ಸಿನಿಮಾ ಬೆಂಗಳೂರಿನಲ್ಲಿ ಥಿಯೇಟರ್ಗಳನ್ನು ಜಾಸ್ತಿ ಮಾಡ್ತಾ ಗಳಿಕೆಯಲ್ಲಿ ಕೂಡ ಜಾಸ್ತಿ ಮಾಡ್ತಾ ಇದೆ. ಇದರಿಂದ ಅನೇಕ ಕನ್ನಡ ಸಿನಿಮಾಗಳು ಈಗ ಥಿಯೇಟರ್ಗಳನ್ನು ಕಳ್ಕೊಳ್ಳುವ ಪರಿಸ್ಥಿತಿಯಾಗಿದೆ. ಒಡಿಸ್ಸಾ ಮತ್ತು ನಮ್ಮಲ್ಲಿ ಒಂದೇ ಥರ ಆಗಿದೆ. ಅದೇನೆಂದರೆ, ಅಲ್ಲಿ ಸ್ಥಳೀಯ ಭಾಷೆಯ ಸಿನಿಮಾಗಳನ್ನು ನೋಡೋದು ಕಡಿಮೆ, ನಮ್ಮಲ್ಲಿ ಈಗ ಕಡಿಮೆ ಆಗ್ತಾ ಇದೆ. ಆದರೆ ಅಲ್ಲಿ ಬೇರೆ ಭಾಷೆಯ ಸಿನಿಮಾಗಳು ಜಾಸ್ತಿ ಓಡ್ತಾ ಇದೆ. ಕೊನೆಯ ಪಕ್ಷ ಕನ್ನಡದ ಚಿತ್ರಗಳು ಬೇರೆ ರಾಜ್ಯದಲ್ಲಾದ್ರು ಓಡ್ತಾ ಇದೆ ಅಂದರೆ ಅದು ಕೂಡ ಇಲ್ಲ. ಆದರೆ ಈಗ ಒಡಿಸ್ಸಾ ಭಾಷೆಯ ಒಂದು ಸಿನಿಮಾ ದೊಡ್ಡ ಮಟ್ಟಿನ ಸಕ್ಸಸ್ಸನ್ನು ಪಡಿತಾ ಇದೆ. ಬೌಬುಟ್ಟು ಭೂತ ಎಂಬ ಚಿತ್ರ ಗಳಿಸಿದ್ದು 11 ಕೋಟಿ. ಆದರೆ ಇದರ ಬಜೆಟು 2 ಕೋಟಿ. ಈಗ ಕೆಲವೇ ದಿನಗಳಲ್ಲಿ ಇದು 11 ಕೋಟಿಯನ್ನು ಬಾಚಿದೆ. ಮುಂದೆ ಕರ್ನಾಟಕದಲ್ಲಿ ಸ್ಕ್ರೀನ್ಗಳನ್ನು ಕೂಡ ಜಾಸ್ತಿ ಮಾಡ್ತಾ ಹೋಗ್ತಾ ಇದೆ. ಹಾಗಾಗಿ ಮತ್ತಷ್ಟು ಹಣವನ್ನು ಬಾಚುವ ಎಲ್ಲ ಸಾಧ್ಯತೆ ಇದೆ. ಈ ಸಿನಿಮಾ ಒಟ್ಟು ಬಜೆಟ್ಟು 2 ಕೋಟಿಯಲ್ಲಿ ಆಗಿದೆ. ಆದರೆ ಅದರ ಒಟ್ಟು ಗಳಿಕೆ ಈಗ ಕೆಲವೇ ದಿನಗಳಲ್ಲಿ, ಅಂದರೆ ಕಳೆದ 12ಕ್ಕೆ ಬಿಡುಗಡೆಯಾಗಿ ಈಗ ಸುಮಾರು 15 ದಿನಕ್ಕೆ 11 ಕೋಟಿಯನ್ನು ಗಳಿಸಿದೆ. ಒಡಿಸ್ಸಾದಲ್ಲಿ ನಮ್ಮ ಸಿನಿಮಾ ಆದ KGF 15ರಿಂದ 25 ಕೋಟಿ ಗಳಿಸಿತ್ತಂತೆ. ಈಗ ಅದರ ದಾಖಲೆಯನ್ನು ಮುರಿಯುವ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಯಾಕಂದರೆ ಒಡಿಸ್ಸಾದಲ್ಲಿ ಕೂಡ ಇದು ದೊಡ್ಡ ಸಕ್ಸಸ್ಸನ್ನು ಗಳಿಸಿದ ಸಿನಿಮಾ ಅಂತೆ. ಈ ಸಿನಿಮಾ ಭೂತ ಪ್ರೇತಗಳ ಕಥೆಯನ್ನು ಒಳಗೊಂಡು ಕಾಮಿಡಿ ಡ್ರಾಮಾ ಮೂಲಕ ಸಾಗ್ತಾ ಇದೆ. ಕರ್ನಾಟಕದಲ್ಲಿ ಇದುವರೆಗೆ ತಮಿಳು, ತೆಲುಗು, ಹಿಂದಿ ಸಿನಿಮಾಗಳು ದೊಡ್ಡ ಮಟ್ಟಿನ ಸ್ಕ್ರೀನನ್ನು ಪಡೆದುಕೊಂಡು ಯಶಸ್ಸನ್ನು ಪಡೆಯುತ್ತಿತ್ತು. ಈಗ ಒಡಿಸ್ಸಾ ಭಾಷೆ ಕೂಡ ಅದಕ್ಕೆ ಸೇರಿದೆ. ಆದರೆ ಕನ್ನಡ ಚಿತ್ರರಂಗದ ಮಾತ್ರ ಇನ್ನೂ ಹಿಂದಕ್ಕೆ ಹೋಗ್ತಾ ಇದೆ. ಯಾವ ಸಿನಿಮಾ ಕೂಡ ಈ ಒಂದು 6 ತಿಂಗಳಲ್ಲಿ ದೊಡ್ಡ ಮಟ್ಟಿನ ಗೆಲುವನ್ನು ಕಂಡಿಲ್ಲ. ಹಾಗಾಗಿ ಬೇಸರದ ವಿಷಯ. ಈ ಸಿನಿಮಾ ಅಂದರೆ ಬೌಬುಟ್ಟು ಭೂತ ನೀವು ನೋಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನಂತೂ ನೋಡಿಲ್ಲ. ಯಾರಾದರೂ ಈ ಸಿನಿಮಾ ನೋಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.